ಮೊದಲಿಗೆ ಇಷ್ಟು ದೊಡ್ಡ ರಂಧ್ರವನ್ನ ಮಾಡಲು ಕಾರಣವೇನು ಎಂಬ ದೊಡ್ಡ ಅನುಮಾನ ಪ್ರತಿಯೊಬ್ಬರಿಗೆ ಬರುವುದು ಸಹಜ. 1959-60ರ ಮಧ್ಯದಲ್ಲಿ ರಷ್ಯಾ ಮತ್ತು ಅಮೆರಿಕ ಆರ್ಥಿಕ ಪರವಾಗಿ, ಸೈನಿಕ ಪರವಾಗಿ ಅತ್ಯಂತ ಬಲಿಷ್ಠವಾದ ದೇಶಗಳಾಗಿದ್ದವು. ಈ ದೇಶಗಳು ಅಂತರಿಕ್ಷದಿಂದ ಹಿಡಿದು ಅಧ ಪಾತಾಳದವರೆಗೆ ತಮ್ಮ ಆಧಿಪತ್ಯವನ್ನ ಸಾರಲು ಎರಡು ದೇಶಗಳು ಹೆಚ್ಚು ಸ್ಪರ್ಧೆಯನ್ನ ಹೊಂದಿದ್ವು. ಅಷ್ಟೇ ಅಲ್ಲದೆ ಗರ್ಭದಲ್ಲಿ ಅಂದ್ರೆ ಪಾತಾಳದಲ್ಲಿ ಕೂಡ ತಮ್ಮ ಆಧಿಪತ್ಯವನ್ನ ಸಾರಲು ಬಹಳಷ್ಟು ಪ್ರಯತ್ನ ಪಟ್ಟವು ಎಂದು ಬಹಳ ಕೆಲವರಿಗೆ ಮಾತ್ರನೇ ಗೊತ್ತು. ಅದರ ಭಾಗವಾಗಿಯೇ ಭೂಮಿಯ ಪಾತಾಳದಲ್ಲಿರುವ ಅತ್ಯಂತ ಆಳವಾದ ಪ್ರದೇಶವನ್ನ ಪ್ರಯೋಗಕ್ಕಾಗಿ ಎರಡು ದೇಶಗಳು ಆರಿಸಿಕೊಂಡವು. ಅಮೆರಿಕ ಮೊದಲು ಮೊದಲು ಈ ಪ್ರಾಜೆಕ್ಟ್ ಆರಂಭ ಮಾಡಿ 1961ರಲ್ಲಿ ಈ ಪ್ರಾಜೆಕ್ಟ್ ಇಂದ ಹಿಂದೆ ಸರಿಯಿತು. ಆದರೆ ರಷ್ಯಾ ಅದನ್ನ ಸಂಪೂರ್ಣ ಮಾಡಿತು. ಭೂಮಿಯ ಒಳಗಡೆ 20 ಕಿಲೋಮೀಟರ್ದಿಂದ 90 ಕಿಲೋಮೀಟರ್ ವರೆಗೆ ಆಳವನ್ನ ಅಗೆಯಲು ಆರಂಭಿಸಿತು. ಇನ್ನು ಈ ಪ್ರಾಜೆಕ್ಟ್ ಅಷ್ಟು ಸಕ್ಸಸ್ ಸಾಧಿಸದೇ ಇರುವ ಕಾರಣಕ್ಕೆ ಅಮೆರಿಕಕ್ಕೆ ನಿಧಿಯ ಕೊರತೆಯಿಂದಾಗಿ 5 ವರ್ಷಗಳ ನಂತರ ಈ ಪ್ರಾಜೆಕ್ಟ್ ಅನ್ನ ಪೂರ್ತಿಯಾಗಿ ವಿರಮಿಸಿಕೊಂಡು ವಾಪಸ್ಸಾಯಿತು. 1970ರ ವರ್ಷದಲ್ಲಿ Inter Departmental Scientific Council for the Study of India ಸಹಾಯದಿಂದ ಈ ಯೋಜನೆಯನ್ನ ಪ್ರಾರಂಭಿಸಿದ ರಷ್ಯಾ ಪ್ರಪಂಚದಲ್ಲಿರುವ ಅತ್ಯಂತ ಆಳವಾದ ರಂಧ್ರವನ್ನ ಇವರು ತೋಡಿಯೇ ಬಿಟ್ಟಿದ್ದರು. ಇನ್ನು ಎಲ್ಲರೂ ತಿಳಿದಂತೆ, ಶಾಸ್ತ್ರಜ್ಞರು ತಿಳಿದಂತೆ, ಭೂಮಿಯನ್ನ ಅಗೆದಾಗ ಗ್ರೈನೈಟ್ ಮತ್ತು ಇನ್ನಿತರ ರಸಾಯನ ಪದಾರ್ಥಗಳು ಹೊರಗಡೆ ಬಂದವು. ಕಲ್ಲಿನ ಪೊರೆಗಳು ಕೂಡ ಕಾಣಿಸಿಕೊಂಡವು. 12 ಕಿಲೋಮೀಟರ್ ನಂತರ ಯಾರಿಗೂ ಆಳದ ಬಗ್ಗೆ ಪರಿಶೋಧಿಸಲು ಆಗಲೇ ಇಲ್ಲ. ಅದರಿಂದ ಶಾಸ್ತ್ರಜ್ಞರು ತೀವ್ರವಾದ ಆಲೋಚನೆಗೆ ಗುರಿಯಾದರು. ಭೂಮಿಯ ಮೇಲೆ ಫೋರ್ತ್ ಕ್ಲಾಸ್ ಎಂಬುದು ಇರುತ್ತದೆಯೇ ಎಂದು ನಿಜವಾಗಿ ಆಲೋಚಿಸುವಂತಾಯಿತು. 4.3 ಕಿಲೋಮೀಟರ್ ಆಳದಲ್ಲಿ ಕಲ್ಲಿನ ಪೊರೆಗಳನ್ನ ಗುರುತಿಸಿದರು. ಅದೇ ಒಂದು ದೊಡ್ಡ ಆವಿಷ್ಕರಣೆಯಾಗಿ ಆಶ್ಚರ್ಯಕ್ಕೆ, ಅದ್ಭುತಕ್ಕೆ ಗುರಿ ಮಾಡಿತು. 200 ಕೋಟಿ ವರ್ಷಗಳ ಕೆಳಗಡೆ ಈ ಆಳ ಇತ್ತೆಂದು ಕಂಡುಹಿಡಿದರು. 25 ಬಗೆಯ ಸೂಕ್ಷ್ಮ ಜೀವಗಳ ಶಿಥಿಲಗಳ ಬಗ್ಗೆ ತಿಳಿದುಕೊಂಡರು. 1994ರಲ್ಲಿ ಕೊಲ್ಹಾಪುರ್ ಹೋಲಿ ಎಂಬಲ್ಲಿ ಇವರು ಆ ಕೆಲಸವನ್ನ ನಿಲ್ಲಿಸಿದರು. ಕಾರಣ ಇಷ್ಟೇ, ಆ ಉಷ್ಣಗ್ರತೆ, ಅಲ್ಲಿನ ತಾಪಮಾನ ತಡೆಯಲು ಆಗಲೇ ಇಲ್ಲ ಇವರಿಗೆ. 353 ಡಿಗ್ರಿಗಳ ಫಾರೆನ್ ಹೀಟ್ಗೆ ಅಲ್ಲಿನ ಉಷ್ಣಗ್ರತೆ ಸೇರಿತ್ತು. ಅಂತ ಉಷ್ಣಗ್ರತೆಯಲ್ಲಿ ಮನುಷ್ಯನ ಮಾಂಸ ಕೂಡ ಕತಕತ ಅಂತ ಕುದಿಯೋದು ಸುಳ್ಳಲ್ಲ. ಆಳಕ್ಕೆ ಹೋದಂತೆ ಕಲ್ಲಿನ ಪೊರೆಗಳ ಮಧ್ಯೆ ಡೆನ್ಸಿಟಿ ಮತ್ತು ಉಷ್ಣಗ್ರತೆ ಬೆಳೆಯುತ್ತಲೇ ಹೋಯಿತು. ಇದರಿಂದ ಅಗೆಯಲು ಕಷ್ಟವಾಯಿತು. ಇನ್ನು ಆಳವನ್ನ ಮಾಡಲು ಹೋದರೆ ಪ್ರಪಂಚವೆಲ್ಲ ನೀರ್ಮಯವಾಗಿ ಸುನಾಮಿಗಳು ಬರುವ ಸಾಧ್ಯತೆಗಳು ಇರುತ್ತವೆ ಎಂದು ಭಾವಿಸಿ ಅದನ್ನ ಅಲ್ಲಿಗೆ ಬಿಟ್ಟು ಕೈಚೆಲ್ಲಿದರು. ಹೀಗೆ ಅಗೆಯುವಾಗ ಅವರು ನರಕದಲ್ಲಿಯೇ ಅಗೆಯಲು ಆರಂಭಿಸಿದ್ದೇವೆ ಎನ್ನುವಂತೆ ಭಾಸವಾಗಿತ್ತು ಎಂದು ಶಾಸ್ತ್ರಜ್ಞಕಾರರು ಹೇಳಿದ್ದುಂಟು. ಅಲ್ಲಿ ಆಗಾಗ ಅಗೆಯುತ್ತಿರುವಾಗ ಮನುಷ್ಯರು ಮಾಡುವ ಆಕ್ರಂದನೆಗಳು ಕೇಳಿಬರುತ್ತಿದ್ದವಂತೆ.
ಆದ್ದರಿಂದಲೇ ಅದನ್ನ ಸಂಪೂರ್ಣವಾಗಿ ಮುಚ್ಚಲಾಯಿತು ಎಂದು ಹೇಳುತ್ತಾರೆ. ತದನಂತರ ಇತ್ತೀಚೆಗೆ ಆ ಪ್ರಾಂತವನ್ನ ಸಂಪೂರ್ಣ ಮಿಲಿಟರಿ ಅಧೀನದಲ್ಲಿ ಇಡಲಾಗಿದೆ. ಇನ್ನು ನಿಜವಾಗ್ಲೂ ಆ ಭೂಮಿಯನ್ನ ಅಗೆದ ದೂರವನ್ನ ನಿಮ್ಗೆ ತಿಳಿದ್ರೆ ಶಾಕಿಗೆ ಗುರಿಯಾಗೋದು ನಿಶ್ಚಿತ. ಭೂಮಿಯ ಮೇಲ್ಪದರಿನಿಂದ ಹಿಡಿದು ಭೂಮಿಯ ಮಧ್ಯಭಾಗದಲ್ಲಿ ಇರುವಂತಹ 20% ಮಾತ್ರವೇ ಹೋಲ್ ಹಾಕಿದ್ದಾರೆ. ಇನ್ನು 80% ಹೋಲ್ ಬಾಕಿ ಇದೆ, ಅಂದ್ರೆ ಅಗೆಯುವುದು ಬಾಕಿ ಇದೆ. ಆ 20%ಕ್ಕೆ ಇಲ್ಲಿನ ಜೀವಿಗಳು ಕಳಗ ಮೇಲೆ ಆಗಿದ್ದಾರೆ. ಆದ್ದರಿಂದಲೇ ಅಲ್ಲಿನ ಸೈಂಟಿಸ್ಟರು ಹೇಳುವುದೇನೆಂದರೆ ನಿಜವಾಗ್ಲೂ ಪಾತಾಳ ಲೋಕದಲ್ಲಿ ನರಕ ರಹಸ್ಯಗಳು ಅಡಗಿವೆ ಎಂದು. ಅಷ್ಟೇ ಅಲ್ಲ, ಏಲಿಯನ್ ಸಿಟಿಗಳು ಕೂಡ ಇರಬಹುದು ಎಂದು ಹೇಳುತ್ತಾರೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ತಪ್ಪದೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು comment.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.